ಓಂ ಸುಷುಮ್ನ. ಎಲ್ಲರಿಗೂ ನನ್ನ ಶುಭಾಶೀರ್ವಾದಗಳು. ಈ ಮಧ್ಯೆ ನಾನು ತುಂಬ ಹೆಚ್ಚಾಗಿ ಈ ಪದವನ್ನು ಕೇಳುತ್ತಿದ್ದೇನೆ. ಅದೇನೆಂದರೆ ಸ್ಟ್ರೆಸ್. ನಿಮ್ಮೆಲ್ಲರಿಗೂ ಈ ವಿಷಯ ತಿಳಿದಿದೆ. ಮನಸ್ಸಿಗೂ ಶರೀರಕ್ಕೂ ಮಧ್ಯೆ ಆಳವಾದ ಸಂಬಂಧವಿದೆ ಎಂದು. ನಿಜವಾಗಿಯೂ ಈಗಿನ ದಿನಗಳಲ್ಲಿ ತುಂಬ ಆರೋಗ್ಯ ಸಮಸ್ಯೆಗಳು ಈ ಸ್ಟ್ರೆಸ್ಗೆ ಸಂಬಂಧಿಸಿದ ಹಾಗೆ ಉಂಟಾಗುತ್ತಿವೆ. ಮನಸ್ಸಿನಲ್ಲಿ ಉಂಟಾಗುವ ಆಂದೋಲನಗಳ ಕಾರಣದಿಂದ ಇವು ಬರುತ್ತಿವೆ. ಇವನ್ನು ಸೈಕೋಸೊಮ್ಯಾಟಿಕ್ ಸಮಸ್ಯೆಗಳು ಎಂದು ಕರೆಯುತ್ತಾರೆ. ಇದು ಒಳ್ಳೆಯ ವಿಷಯ ಅಲ್ಲವೇ ಅಲ್ಲ. ಹಾಗಾಗಿ ಮನಸ್ಸನ್ನು ಜಾಗ್ರತೆಯಿಂದ ಕಾಪಾಡಿಕೊಳ್ಳುವುದು ತುಂಬಾ ತುಂಬಾ ಮುಖ್ಯ, ಹೌದಾ? ಇದಕ್ಕೆ ಒಂದು ಸಹಜವಾದ ಪರಿಹಾರವಿದೆ. ಅದೇ ಸುಷುಮ್ನಾ ಕ್ರಿಯಾ ಯೋಗ ಧ್ಯಾನ. ಈಗ ಗ್ಲಾಸಲ್ಲಿ ಮಣ್ಣಿನಿಂದ ಕಲುಷಿತಗೊಂಡ ನೀರಿದೆ ಎಂದುಕೊಳ್ಳಿ. ನೀವು ಆ ಗ್ಲಾಸನ್ನು ಸ್ವಲ್ಪ ಅಲುಗಾಡಿಸಿದರೆ ಏನು ನಡೆಯುತ್ತದೆ? ನೀರು ಎಲ್ಲವೂ ಮಣ್ಣು ಮಣ್ಣಿನಂತೆ ಕಾಣಿಸುತ್ತದೆ. ಆ ನೀರಿನಿಂದ ಸ್ಪಷ್ಟವಾಗಿ ಏನೂ ಕಾಣಿಸುವುದಿಲ್ಲ ಅಲ್ವಾ? ಆದರೆ ನೀವು ಆ ಗ್ಲಾಸನ್ನು ಸ್ವಲ್ಪವೂ ಕದಲಿಸದೆ ಹಾಗೆಯೇ ಇಟ್ಟರೆ ಆಗ ಏನು ನಡೆಯುತ್ತದೆ? ಮಣ್ಣು ಆಟೋಮ್ಯಾಟಿಕ್ ಆಗಿ ಕೆಳಗೆ ಸೇರಿಕೊಳ್ಳುತ್ತದೆ. ಮೇಲೆ ಎಲ್ಲ ನೀರು ತಿಳಿಯಾಗಿ ಸ್ಪಷ್ಟವಾಗಿ ಕಾಣಿಸುತ್ತದೆ. ನಿಮ್ಮ ಮನಸ್ಸನ್ನು ಈ ಮಣ್ಣ ನೀರಿನ ಗ್ಲಾಸ್ನಂತೆ ಎಂದುಕೊಳ್ಳಿ. ನೀವು ಪ್ರತಿ ಬಾರಿ ಅನವಶ್ಯಕವಾದ ಆಲೋಚನೆಗಳಿಂದ, ಆಂದೋಲನಗಳಿಂದ, ಒತ್ತಡದಿಂದ ನಿಮ್ಮ ಮನಸ್ಸನ್ನು ಗೊಂದಲಮಯವನ್ನಾಗಿ ಮಾಡಿಕೊಳ್ಳುತ್ತಿದ್ದೀರ. ಸುಷುಮ್ನಾ ಕ್ರಿಯಾ ಧ್ಯಾನ ಆ ಗ್ಲಾಸನ್ನು ಸ್ಥಿರವಾಗಿ ಇಡುವ ಪ್ರಕ್ರಿಯೆ. ಇದು ಮನಸ್ಸನ್ನು ಸ್ಥಿರವಾಗಿರಿಸಲು, ಮನಸ್ಸಿನಲ್ಲಿರುವ ತಳಮಳವನ್ನು ನಿಯಂತ್ರಿಸಲು, ಹಾಗೆಯೇ ಸ್ವಚ್ಛತೆಯನ್ನು ಮರಳಿ ಪಡೆಯಲು ತುಂಬ ಚೆನ್ನಾಗಿ ಸಹಾಯ ಮಾಡುತ್ತದೆ. ನಂತರ ನೀವು ಪರಿಸ್ಥಿತಿಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳುತ್ತೀರ. ಶಾಂತಿಯಿಂದ, ಜ್ಞಾನದಿಂದ, ಸ್ಪಷ್ಟತೆಯೊಂದಿಗೆ ನಿಮ್ಮ ಸಮಸ್ಯೆಯನ್ನು ನೀವೇ ಪರಿಹರಿಸಿಕೊಳ್ಳುತ್ತೀರಾ. ಒಂದನ್ನು ಗಮನಿಸಿ, ಆಂದೋಲನ, ಸ್ಟ್ರೆಸ್ ಇವೆಲ್ಲವೂ ಜೀವನದಲ್ಲಿ ಯಾವಾಗಲೂ ಇರುತ್ತವೆ. ಆದರೆ ನೀವು ಇದಕ್ಕೆ ಹೇಗೆ ಸ್ಪಂದಿಸುತ್ತಿದ್ದೀರಿ? ಇದು ಮಾತ್ರ ನಿಮ್ಮ ಕೈಯಲ್ಲೇ ಇದೆ. ನಿಮ್ಮ ಒಳಗಿರುವ ಶಕ್ತಿಯನ್ನು ಆಧಾರವಾಗಿ ಮಾಡಿಕೊಳ್ಳಿ.
ಸುಷುಮ್ನಾ ಕ್ರಿಯಾ ಧ್ಯಾನ ನಿಮ್ಮಲ್ಲಿರುವ ಅಂತರ್ಲೀನ ಶಕ್ತಿಯನ್ನು ಬೆಳಕಿಗೆ ತರುವಲ್ಲಿ ತುಂಬ ಸಹಾಯ ಮಾಡುತ್ತದೆ. ನಿಮ್ಮೊಳಗಿರುವ ಶಕ್ತಿಯನ್ನು ಬೆಳಕಿಗೆ ತರಲು ಕ್ರಿಯೆಯನ್ನು ತಪ್ಪದೆ ಮಾಡುವುದು ತುಂಬ ತುಂಬ ಮುಖ್ಯ. ನೀವು ಪ್ರತಿದಿನ ಸಾಧನೆ ಮಾಡುತ್ತೀರ ಅಲ್ವಾ? ಮಂಗಳಂ, ನಿತ್ಯ ಶುಭ ಮಂಗಳಂ.